ಪವಿತ್ರ ಉಮ್ರಾ ನಿರ್ವಹಿಸಿ ನಾಡಿನ ಒಳಿತಿಗಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ ಪತ್ರಕರ್ತರು. E five ನ್ಯೂಸ್ಗೆ ಸ್ವಾಗತ. ಇಡೀ ವಿಶ್ವದಾದ್ಯಂತ ಪ್ರಸಿದ್ಧಿ ಯಾತ್ರಾ ಸ್ಥಳ, ವಿಶ್ವದ ಮೊದಲ ಮಸೀದಿ ಅರಬ್ಬಿ ದೇಶದಲ್ಲಿರುವ ಮೆಕ್ಕಾ ನಗರಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಪತ್ರಕರ್ತರಾದ ಸೈಯದ್ ಅಸ್ಲಂ ಪಾಷಾ, ಇಮ್ರಾನ್ ಖಾನ್, ಮನ್ಸೂರ್ ಹಾಗೂ ಅವರ ತಂಡ ಭೇಟಿ ನೀಡಿ ದೇಶದ ಒಳಿತಿಗಾಗಿ ಹಾಗೂ ಕನ್ನಡಿಗರ ಪರವಾಗಿ ಪ್ರಾರ್ಥಿಸಿ ದೇಶ ಹಾಗೂ ರಾಜ್ಯದ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ, ದೇವರು ಎಲ್ಲರಿಗೂ ಉತ್ತಮ ಆರೋಗ್ಯ, ಆಯುಷ್ಯು, ಐಶ್ವರ್ಯ ನೀಡಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಪ್ರಾರ್ಥಿಸಿದ್ರು.